Honnavar ತಾಲೂಕಿನಲ್ಲಿ ಕಳೆದ ಎರಡು ದಿನಗಳಿಂದ ಧಾರಾಕಾರ ಮಳೆ ಸುರಿಯುತ್ತಿದ್ದು, ಗ್ರಾಮೀಣ ಭಾಗದಲ್ಲಿ ಕೆಲವೆಡೆ ಮನೆ, ಶಾಲೆಗಳಿಗೆ ಹಾನಿಯುಂಟಾಗಿ ಅವಾಂತರ ಸೃಷ್ಟಿಯಾಗಿದೆ.
ಕರಾವಳಿ ಮಲೆನಾಡಲ್ಲಿ ಮಳೆರಾಯ ಆರ್ಭಟಿಸುತ್ತಿದ್ದಾನೆ. ಕೆಲ ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಿಸಿದರೆ ಮತ್ತೆ ಕೆಲ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. Uttarakannada ಜಿಲ್ಲೆ Honnavar ತಾಲೂಕಿನಲ್ಲಿ ಕಳೆದ ಎರಡು ದಿನಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿವೆ. ತಾಲೂಕಿನ ಕುಳಗೋಡದ ರಾಜು ದೇಶಭಂಡಾರಿಯವರ ಮನೆಯ ಗೋಡೆಗೆ ಸಮೀಪದ ಗುಡ್ಡದ ಬಂಡೆಗಲ್ಲು ಬಂದು ಅಪ್ಪಳಿಸಿ ಹಾನಿ ಉಂಟು ಮಾಡಿದೆ. ಮನೆಯ ಹತ್ತಿರದ ಗುಡ್ಡದ ಮಣ್ಣು ಸಡಿಲಗೊಂಡು ಬಂಡೆಗಲ್ಲು ಜಾರಿದೆ. ಮನೆಯ ಗೋಡೆಗೆ ಅಪ್ಪಳಿಸಿದ ಪರಿಣಾಮ ಗೋಡೆ ಮತ್ತು ಗೋಡೆಗೆ ಅಳವಡಿಸಿದ್ದ ಕಿಟಕಿ ಕಿತ್ತು ಬಿದ್ದಿದೆ. ಘಟನಾ ಸ್ಥಳಕ್ಕೆ ಕಂದಾಯ ಅಧಿಕಾರಿಗಳು ಬಂದು ಪರಿಶೀಲನೆ ನಡೆಸಿದ್ದಾರೆ. ಕಾಸರಕೋಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಳಸನಮೋಟೆಯ ಸರ್ಕಾರಿ ಶಾಲೆಯ ಅಂಗಳದ ತುಂಬಾ ನೀರು ತುಂಬಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗಲು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಗ್ರಾಮೀಣ ಭಾಗದಲ್ಲಿ ಗಾಳಿ ಮಳೆಗೆ ಮರಗಳು ವಿದ್ಯುತ್ ತಂತಿಯ ಮೇಲೆ ಉರುಳುತ್ತಿದ್ದು ವಿದ್ಯುತ್ ವ್ಯತ್ಯಯ ಮುಂದುವರೆದಿದೆ. ನಿರಂತರ ವಿದ್ಯುತ್ ವ್ಯತ್ಯಯದಿಂದ ಜನರಿಗೆ ಸಮಸ್ಯೆ ಉಂಟಾಗಿದೆ. ಕುದ್ರಗಿ ಗ್ರಾಮದ ಸಂಶಿ ಮಜರೆಯ ಭಾಗೀರಥಿ ಮಾದೇವ್ ನಾಯ್ಕ್ ಅವರ ಮನೆಯ ಮೇಲೆ ಮರ ಮುರಿದು ಬಿದ್ದಿದ್ದು ತೀವ್ರತರ ಹಾನಿಯಾಗಿದೆ. ಅದೃಷ್ಟವಶಾತ್ ಯಾವುದೇ ಜೀವಹಾನಿಯಾಗಿಲ್ಲ. ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ಒನ್ ಕಸಬಾ ಗುಂಡಿಬೈಲ್ ಶಾಲೆಯ ಮೇಲೆ ಗಾಳಿ ಮಳೆಗೆ ಮಾವಿನ ಮರ ಮುರಿದು ಬಿದ್ದು ಶಾಲೆಯ ಅಡುಗೆ ಕೋಣೆ, ನೀರಿನ ಟ್ಯಾಂಕ್ಗೆ ಹಾನಿಯಾಗಿದೆ. ಚಿಕನ್ಕೋಡ್ ಗ್ರಾಮದ ನಿವಾಸಿ ನಾರಾಯಣ್ ಗಣಪ ನಾಯ್ಕ್ ಅವರ ವಾಸ್ತವ್ಯದ ಮನೆ ಮೇಲೆ ತೆಂಗಿನ ಮರ ಉರುಳಿ ಬಿದ್ದಿದ್ದು ಭಾಗಶಃ ಹಾನಿಯಾಗಿದ್ದು ಜನಜಾನುವಾರುಗಳಿಗೆ ಯಾವುದೇ ಹಾನಿಯಾಗಿಲ್ಲ. ಶುಕ್ರವಾರ ವರುಣನ ಅಬ್ಬರ ಕಡಿಮೆಯಾಗಿದ್ದು ಸಾಯಂಕಾಲದ ವೇಳೆಗೆ ಮೋಡದ ವಾತಾವರಣ ಕಂಡುಬಂದಿದೆ. Nagaraj Naik, Nudisiri news, Honnavar.